ಕರ್ದು ಬಿಟ್ಟು ಹಿಂಗಂದ್ರೆ ಮತ್ ಕೆರೆ ಕಿತ್ತೋಗ್ತಾವೆ ಹೇಳಿದೀನಿ ಗೈಸ್. ಇವಾಗ ಕಂಟೆಂಟ್ ಏನು ಅಂದ್ರೆ ಈ ಜಾಕಿಗೆ ಯಾವ್ದಕ್ಕೆ ಸೈಲೆನ್ಸ್ ಯಾವ ಚೇಂಜ್ ಮಾಡೋದು ಮಚ್ಚ? ಈಗ ಬರುತ್ತೆ ಮಚ್ಚ ಗಾಡಿ, ಇದಕ್ಕೊಂದು ಟೈಮ್ ಇದೆ, ಆ ಟೈಮ್ ಬಂದಾಗ ಎಲ್ಲಾದ್ರೂ ರೆಡಿ ಆಗುತ್ತೆ. ಅಲ್ಲಿ ತನಕ ಕಾಯ್ಬೇಕಷ್ಟೇ. ಶೂಟ್ ಮಾಡ್ತೀಯಾ? ನೀವು ಬಡಕಣು. ಲೈಟ್ ಹಾಕು, ಲೈಟ್ ಹಾಕು, ಕಾಣಲ್ಲ. ಗಾಡಿದು ಎಕ್ಸಾಸ್ಟ್ ಓಪನ್ ಆಗಿದೆ, ಹಂಗಾಗಿ ಸೈಲೆನ್ಸರ್ ಇರಲಿಲ್ಲ ಗಾಡಿಗೆ. ಬರೀ ಹೆಡ್ಡಿಗೆ ಮಾತ್ರ ಎಕ್ಸಾಸ್ಟ್ ಓಪನ್ ಮಾಡಿ ತಂದು ಫಿಟ್ ಮಾಡ್ರೆ ಗಾಡಿ ಇದೀಗ. ಹಂಗಾಗಿ ಫಿಟ್ ಮಾಡಿದ್ದು ಮೆಕ್ಯಾನಿಕ್ ಕಲ್ಲೇಸಿ, ಗಾಡಿ ಓನರ್ ಕಿಶೋರು. ಎಲ್ಲಿ ಗೊತ್ತಾ, ನಾನು ಸ್ಟೇಟಸ್ ಅಲ್ಲಿ ನೋಡಿದ್ದು ಯಾವ್ದಪ್ಪ ಇದು ಐಫೋನ್ ಹಿಂಗ್ ಕಾಣ್ತಿದಿಲ್ಲ, ಸಾರಿ ಐಪ್ಯಾಡು, ಮ್ಯಾಕ್ ಬುಕ್ ಅಲ್ಲ ಇದು. ನಾನು ಅದೇ ಯೋಚನೆ, ಯಾರು ಯೂಸ್ ಮಾಡ್ತಿರೋ ಇಲ್ಲಿ?
ನಿಮ್ಮಪ್ಪನು ಓದಿಸಿದ್ರು, ಓದಿಲ್ಲ. ಓದಿದ್ರೆ ಈ ಥರ ನೀವು ಇಟ್ಕೊಂತಿದ್ರಿ.
ಓ ತಮ್ಮಲ್ಲಿ ಎಷ್ಟಿದೆ ಮಚ್ಚ? ರೂಮಲ್ಲಿ ಎಷ್ಟಿದೆ?
ಒಂದು ಒಂದು M416 gun ಇಟ್ಟಿದ್ದೀನಿ, ನೋಡ್ತೀರಾ ಒಂದು?
ನಮ್ಮಲ್ಲೂ ಕಾರ್ 98 ಇದೆ. ಇನ್ನೊಂದ್ಸಲಿ ಹೊಡಿಯೋದಿಲ್ಲ. ಓ ಏನೋ ಇದು ಗನ್ನು, ಕುಡಿಲೆ ನೋಡೋಣ.
The bad guy.
Hello, darling.
ಕರ್ದು ಬಿಟ್ಟು ಹಿಂಗಂದ್ರೆ ಮತ್ ಕೆರೆ ಕಿತ್ತೋಗ್ತಾವೆ ಹೇಳಿದೀನಿ ಗೈಸ್. ಇವಾಗ ಕಂಟೆಂಟ್ ಏನು ಅಂದ್ರೆ ಈ ಜಾಕಿಗೆ ಯಾವ್ದಕ್ಕೆ ಸೈಲೆನ್ಸರ್ ಯಾವ ಚೇಂಜ್ ಮಾಡೋದು ಮಚ್ಚ? ಈಗ ಈ ಸೈಲೆನ್ಸರ್ನ ಯಾವ ಯಾವ ಗಾಡಿಗೆ ಹಾಕೋದು? ಈ ಸೈಲೆನ್ಸರ್ ಇಟ್ಕೊಂಡಿರೋ ಗಾಡಿಗೆ ಈ ಸೈಲೆನ್ಸರ್ ಹಾಕೊಂಡ್ ಬನ್ನಿ. ಈಗ ಹೋಗೋಣ, ಫಿಟ್ ಮಾಡೋಣ, ಒಂದು ಆಟ ಆಡೋಣ ನಂಗೆ ಲೈಟಾಗಿ ಬರುತ್ತೆ ಮಚ್ಚ ಗಾಡಿ. ಇದಕ್ಕೊಂದು ಟೈಮ್ ಇದೆ, ಆ ಟೈಮ್ ಬಂದಾಗ ಎಲ್ಲಾದ್ರೂ ರೆಡಿ ಆಗುತ್ತೆ. ಅಲ್ಲಿ ತನಕ ಕಾಯ್ಬೇಕಷ್ಟೇ. ಶೂಟ್ ಮಾಡ್ತೀಯಾ? ನೀವು ಬಡಕಣು. ಲೈಟ್ ಹಾಕು, ಲೈಟ್ ಹಾಕು, ಕಾಣಲ್ಲ. ಆ ಓ ಏನು ಹಿಂಗ್ ಮಾಡಿರರು
ನಾವು ಮೊನ್ನೆ ನೋಡಿದ್ರೆ ಕಂಗಾಲ ಆಗ್ತಿದ್ದೆ.
ನಿನ್ನೆ ನೋಡ್ರಿ, ಇಂಜಿನೇ ಇದ್ದಿಲ್ಲ.
ಹೇಗೆ?
ಇಲ್ಲಿಲ್ಲ, ಇವಾಗೆಲ್ಲ ಫಿಟ್ ಮಾಡಿರೋದು.
ಎಕ್ಸಾಸ್ಟ್ ಓಪನ್
ಒಂದ್ಸತಿ ಸ್ಟಾರ್ಟ್ ಮಾಡಿದ ಕೂಡಲೇ ಪಡ್ಡಂತು.
ಒಂದ್ಕೋನ್ ಹಾಕು ಕಲ
ಹೊಸ ಹಿಂಗೆ ಸೆನ್ಸರ್ ಫಿಟ್ ಮಾಡೋಣ.
ಮಚ್ಚ. ಇದು ಫ್ರಂಟ್ ಏನಾಯ್ತಾ?
ಏನು ಒಂದು ಬ್ಯಾಟ್ರಿಗೆ ಹೋಗಿದೆ ಇವಾಗ.
ಏನೋ ಇದಾಯ್ತು ಅಂತಲ್ಲ. ಓ ಬ್ಯಾಕ್ ವೀಲ್ ಬರೋದಾ?
ಅಲ್ಲಿ ವೀಲು
ಮತ್ತೀಗ
ಅದು SD ತೆಗಿತೀನಿ. ಗುಜ್ರಿ ನೋಡ್ಕೊ ಬಂದೆ, ಸಿಗುತ್ತೆ ಅವನು. ಈ ಗುಜ್ರಿ ಇಸ್ಕೊಳ್ರಿ, ಕಮ್ಮಿ ರೇಟು. ಹೊಸ ಸೆಟ್ ಇದಂತೆ, ಕಮ್ಮಿ ಕೊಡ್ತಾನಂತೆ.
ನೋಡ್ಬೇಕಣ.
1,500 ಏನೋ ಕೊಡ್ತಾನೆ.
ಓ ಇದೆಲ್ಲ ತೆಗಿಯಕ್ಕಾಗಲ್ಲ.
ಏನು ಸೆಟ್ ಸಮೇತ ಕೊಡ್ತಾನಂತೆ.
ಆಯ್ತಿ ಆಯ್ತಾ ಕಾಪಿ
ಇಡೀ ತಾವನ್ ಫಿಟ್ ಮಾಡೋದಷ್ಟೇ ಬಾಕಿ.
ಸೆಟ್ ಅಂದ್ರೆ ಟೈರು
ಕೆಳಗಿಡ್ ಬರ, ಅಲ್ಲಿ ಎಲ್ಲಿ ಕಾಮಿಗೆ ತಿರುಗ್ತಿದ್ಯಾ, ಕರ್ಗ ಬರ್ತಿದ್ಯಾ?
ಹಾ, ಟೈರ್ ಸಮೇತ ಆ ಕಡೆ ತಗೊಡ್ತೀನಿ, ಈ ಕಡೆ
ಇಲ್ಲಿ ತಾಂಬರ ಇಲ್ಲ, ಫಸ್ಟ್ ಮಫ್ಲರ್ ಫಿಟ್ ಮಾಡೋಣ.
ಫಿಟ್ ಮಾಡಿ. ಹುಡುಗರು ಮಫ್ಲರ್ ಫಿಟ್ ಮಾಡ್ತಾರಂತ ಫಸ್ಟು.
ಪೂರ ಡೌನ್ ಮಾಡೋಣ.
ಅಲ್ಲ ಮಫ್ಲರ್ ಓಕೆ, ಮಫ್ಲರ್ ತುದಿ ಅಲ್ಲ.
ತುದಿ ಇಲ್ಲ, ಕೈಯಲ್ಲಿದೆ.
ಓ ಹಿಂಗೆ ಈಗ ಏನೇನು ಜುಗಾಡ್ ಮಾಡ್ತೀರೋ ಒಂದು ಅರ್ಥ ಆಗಲ್ಲ. ಇದಕ್ಕೆ ಮಫ್ಲರ್ ತುದಿನೇ ಇಲ್ಲಲ್ರೋ.
ವಾ, ಬೆಂಡ್ ಆಗ್ಬಿಟ್ಟಿದೆ.
ಎಕ್ಸಾಸ್ಟ್ ಓಪನ್ ಫಸ್ಟ್ ಇನ್ನೇನು.
ಗಾಡಿದು ಎಕ್ಸಾಸ್ಟ್ ಓಪನ್ ಆಗಿದೆ, ಹಂಗಾಗಿ ಸೈಲೆನ್ಸರ್ ಇರಲಿಲ್ಲ ಗಾಡಿಗೆ. ಬರೀ ಹೆಡ್ಡಿಗೆ ಮಾತ್ರ ಎಕ್ಸಾಸ್ಟ್ ಓಪನ್ ಮಾಡಿ ತಂದು ಫಿಟ್ ಮಾಡ್ರೆ ಗಾಡಿ ಇದೀಗ.
ತೋರಿಸಿದ್ರೆ ಸರಿ ಇದೆ.
ಹಂಗಾಗಿ ಫಿಟ್ ಮಾಡಿದ್ದು ಮೆಕ್ಯಾನಿಕ್ ಕಲ್ಲೇಸಿ, ಗಾಡಿ ಓನರ್ ಕಿಶೋರು. ಏನೋ ಯೋಚನೆ ಮಾಡ್ತೀರಿ, ಏನೋ ಕೇಳಂದಿರಿ.
ಏ, ಅದು ಹೊರಗಡೆ ಬರುತ್ತೆ ರೀ, ಇದು ಸೈಲೆನ್ಸರ್ ಹೊರಗಡೆ ಹಾಕಿ.
ಯಾವ್ದು ಮಚ್ಚ? ಏನಾಗಿದೆ?
ಬರೋದು.
ಏನಾಗಿದೆ ಮಚ್ಚ? ಗಾಡಿ ಪವರ್ ಹೆಂಗಿದೆ ಅಂತ ನೋಡೋಕ್ಕೋಸ್ಕರ ಎಕ್ಸಾಸ್ಟ್ ಓಪನ್ ಆಗಿರೋದಕ್ಕೆ.
ಪಾಪನ ಜೊತೆ ಸೇರಿ ನಾನೇ ಬಿಡಲ್ಲ ಅದೇ.
ನಾನೇನೋ ಮಾಡಿದೆ?
ಅದು ಇದು ಫಸ್ಟ್ ಪುಟ್ರೆ ಹೊರಗಡೆ ಬರುತ್ತೆ.
ಗೊತ್ತಾಚ್ಚ.
ಇವಾಗ ತೋರಿಸಿ ಹಿಂಗೆ.
ನಿಮ್ಮ ಅನಿಸಿಕೆ?
ನಮ್ಮ ಅನ್ಸಿಕೆ
ನನ್ನ ಅನಿಸಿಕೆ ಅದೇ.
ಬ್ಯಾಟ್ರಿ ತಲೆ ಮೇಲೆ ತಲೆಯಲ್ಲಿ ಮಾಡ್ತೀರ.
ಮಾಡೋದನ್ನ ಹಾಳು ಮಾಡ್ತಾರೆ.
ಇವನೇ ಮಾಡ್ಬಿಟ್ಟು ನನ್ನ ಮೇಲೆ ತಕ್ತೀಯನೆ. ಇವಾಗ ಗಾಡಿನ ಸ್ಟಾರ್ಟ್ ಮಾಡುವ ಸಮಯ.
ಇದು ಒರಿಜಿನಲ್, ಒರಿಜಿನಲ್ ಅಲ್ಯೂಮಿನಿಯಮ್ಮು.
ನಾವೆಲ್ಲ ಯೂಟ್ಯೂಬರ್ ಥರ ಮಾತಾಡ್ಬಾರ್ದು ಮಚ್ಚ. ಮಾಡ್ಲಾ ಸ್ಟಾರ್ಟ್ ಅನ್ಬೇಕು.
ಅದನ್ನ ಸಿಕ್ಬಿಟ್ರೆ
ಕೇಳೋಣ ಯಾರ ಹತ್ರನಾರು ಇದೆಯಾ ಅಂತ. ಸ್ಟಾರ್ಟ್ ಪೆಡಲ್ ಆನ್ ಮಾಡ್ತೀನ. ಎಕ್ಸಾಸ್ಟ್ ಓಪನ್ ಆಗಿದೆ, ಹೆಂಗಿದೆ ಲೌಡ್ ಆಗಿ ನೋಡೋಣ. ಅಯ್ಯೋ ಲೋ, ಕೈಗೆ ಹಾರ್ತು ಕಣೋ. ಏನ್ ಟಚ್ ಆಗ್ತದೆ ಅಂತ ಮಚ್ಚ. ಎಂತ ಲೌಡ್ ಆಗಿದೆ ಮಚ್ಚ ಇದು, ಸರಿ ಬೇಸಿದೆ.
ಇದು ಎಷ್ಟು ಬೇಗ ಬಿಸಿ ಆಯ್ತು ಗೊತ್ತಾ ಇದು?
ಯಾವುದು ಬೆಂಟ್ ಪೈಪು ಇನ್ನದಕ್ಕೆ ಓಪನ್ ಆಗಿದೆ, ಓಪನ್ ಆಗಿದೆ, ಓಪನ್ ಆಗಿದೆ ನೋಡಿಲ್ಲಿ. ಓಪನ್ ಆಯ್ತಲ್ಲೇ ಮಚ್ಚ, ಓಪನ್ ಆಯ್ತದು. ಏನ್ ಮಗ? ಊಟ ಆದ್ಮೇಲೆ ಬರಲ್ಲ. ಒಂದ್ ಪಡಗೆ ಕಚ್ಚು ಹೋಗ್ಲಿ ಬೈಲಿ, ಒಂದ್ ಪಡಗೆ ಕಚ್ಚು.
ನೀನ್ ಬಾಯಿ ಫೋನ್ ಕಚ್ಕೊ.
ಯೂಟ್ಯೂಬಲ್ಲಿ ಬರ್ತೀರಾ? ಪಡಗೆ ಕಚ್ಚು ಒಂದು. ಹಾ, ಟಿವಿಲಿ ಬರ್ತೀರಾ? ಟಿವಿ ಏನಿಲ್ಲ, ನಿಮ್ಮ ಅಣ್ಣನ ಫೋನಲ್ಲಿ ಬರ್ತೀರಾ ಅಷ್ಟೇ. ಯಾವ್ದು ಕತ್ತೀರಾ? ಎಲ್ಲ ಕತ್ತೀರಲ್ಲ ಈಗ? ಇಲ್ಲ ಅಂತೆ ಹುಡುಗರು ಚಾಲು.
ಇದೊಂದು.
ಸರಿ, ಯಾವ್ದಾರು ಒಂದ್ ಕಚ್ಚಿ.
ನಾನು ಇಟ್ಕೊತಿದ್ದೀನಿ.
ನಾನು ಕಚ್ಚಲ್ಲ, ಬಿಸಾಕ್ತೀನಿ.
ನಿಮ್ಮ ಅಣ್ಣ ಇಲ್ಲಿ ಇಷ್ಟು ದೊಡ್ಡ ಕತ್ತಿಯಾನೆ, ನೀವು ಸಣ್ಣದ ಕಚ್ಚಿ.
ಬಸ್ ಬರ್ಲಾ?
ಇಲ್ಲ, ಸ್ಟಾರ್ಟ್.
ಸ್ಟಾರ್ಟ್ ಮಾಡಿ, ಸಮಾಧಾನ ಮಾಡ್ಕೊಳ್ಳಿ.
ಬೇಡ ಬೇಡ, ಸಾಕು, ನಾ ಓಡ್ತೀನಿ.
ಇವಾಗ ಹಾಕಿ ಒಂದ್ಸಲ ಸರಿ.
ಅಯ್ಯೋ ಅದೆಲ್ಲ ಬೇಡಪ್ಪ, ಸಣ್ಣದ್ ಕಚ್ರಪ್ಪ ನೀವು, ನಮಗೆ ಹೆದರಿಕೆ ಆಗುತ್ತೆ ದೊಡ್ಡ ದೊಡ್ಡದೆಲ್ಲ ಕಚ್ಚಿದ್ರೆ.
ನಾನು ದೊಡ್ಡದಲ್ಲ.
ಹಾ, ಆ ಕಡೆ ಆ ಕಡೆ ಉಲ್ಟಾ. ಹಂಗೆ ಕಚ್ಚಬಾರ್ದು, ಕೈಗೆ ಇದು ಆಗುತ್ತೆ. ಹಿಂಗೆ ಹಿಡ್ಕೋ, ಹಿಂಗೆ ಕಚ್ಚು, ಹಿಂಗೆ ನೀನೇ ಕಚ್ಚು, ನಿನಗೆ ಯಾಕೆ ಬೇಜಾರು? ಹಾ, ಹಂಗೆ ಕಚ್ಚು. ಸರಿ, ಹಂಗೆ ನಿಂಗೆ ಹೆಂಗೆ ಆತ ಹಂಗೆ ಕಚ್ಚು. ಹಂಗೆ ಕೈಗೆ ಫೈರು ಬೇಗ ಕೈಗೆ ಹೊಡಿಯುತ್ತೆ ನೋಡ್ದ, ಹೋಯ್ತಾ? ಹಾ.
ಲಾಸ್ಟ್ ಅಲ್ಲಿ ಕಾರ್ಬಿಟ್ ಸ್ಟಾರ್ಟ್ ಮಾಡೋಣ ಅನ್ನೋ ಜೋಶಲ್ಲಿ.
ಈಗ ಸ್ಟಾರ್ಟ್ ಆಗ್ಲಿಲ್ವಾ?
ಎಲ್ಲ ಓವರ್ಫ್ಲೋ ಎಲ್ಲ ಹೋಯ್ತು.
ಇದನ್ನ ಯಾವ ಕಂಟಿನ್ಯೂ ಮಾಡೋದು ಮತ್ತೆ ಈಗ ವಿಡಿಯೋನ?
ಎಲ್ಲಿ ಬಂದ್ಮೇಲೆ
HD wheel ಬಂದ್ಮೇಲೆ ಇದು ಕಂಟಿನ್ಯೂ ಮಚ್ಚ. ಇದು ಕೇಳಲ್ಲ, ಅದೇನೋ ಅಂದಲ್ಲ HD.
ಸೆಟ್ಟ ನಂಬರ್ ಕೊಡ್ತೀನಿ, ನಾನು ನೆನಪು ಮಾಡಿ ಹೇಳ್ತೀನಿ.
ಹಾಂ, ಸೆಟ್ಟು. ಸರಿ, ನಮಗೂ ಒಂದು HD setup ಬೇಕಲ್ಲ ಗೈಸ್, ಏನು ಮಾಡೋದು ಈಗ? ಅಲ್ಲಿ ನೋಡಿ, ಅಲ್ಲೊಂದು ಒರಿಜಿನಲ್ ಬಿದ್ದಿದೆ, ಇಲ್ಲೊಂದು HD.
Suspension ಇಂತಿಂತ ಗೊತ್ತಿದ್ದ ಸಸ್ಪೆನ್ಷನ್ ಎಲ್ಲ ಕಲರ್ ಇದೆ ಅಲ್ಲಿ.
ಎಲ್ಲ ಕಲರು.
ಹ್ಞೂ,
ಎಲ್ಲೇಳು ಗುಜ್ರಿ?
ಬಲ್ಲಂದೂರು ಸರ್ಕಲ್, ಆಟೋ ಸರ್ಕಲ್ ಇಲ್ವಾ, ಬಲ್ಲಂದೂರು ರೋಡು, ಅಲ್ಲೇ ರೈಟಿಗೆ ಹೋದ್ರೆ ಅಲ್ಲೇ ಲೈನಲ್ಲಿ ಇದೆ ನಾಲ್ಕು.
ಹಾಂ ಹಾಂ ಹಾಂ, ಗೊತ್ತು. ಹಾಂ, ಅದೇ ನಾಲ್ಕಲ್ಲಿ.
ಎಲ್ಲ ಕೇಳಿ ಎಲ್ಲ ಅಲ್ಲಿ ಇವನ್ನೇ ಕೇಳ್ಬೇಕಿತ್ತಾನೆ.
ಲೋ, ನಿನ್ನೆ ತಾನೇ ಹೋಯ್ದ್ವಲ್ಲ ಅಲ್ಲಿಗೆ ನಾವು. ಛೀ, ಮಜಾ ಏನು ಗೊತ್ತಾ, ನಾವು ಲಾಸ್ಟ್ ಟೈಮ್ ನಾನು ಕಾಲ ಅದೇ ಗುಜ್ರಿಗೆ ಹೋಗಿ 100 ಎಷ್ಟು ತಂದಿದ್ದು ಎಷ್ಟು ಹೇಳು? 900. ಈ ಸಲ ಎಷ್ಟು ಹೇಳಿದ್ ಹೇಳು?
ಹಾ
2000, 3000.
ಯಾವ ವ್ಯಾಲ್ಯೂ ಗೊತ್ತಾಯ್ತು.
2000 ಇದಕ್ಕಂತೆ 4 ಸ್ಪೀಡಿಗೆ, 5 3000 5 ಸ್ಪೀಡಿಗಂತೆ.
ಆ ಕಡೆ ತೋರಿಸಿಲ್ಲ ಕೊಡಿ.
ಏನದು
ಎಂತೆಂತ ಇದು ಗೊತ್ತಾ, ಎಂತೆಂತ ಶಾಕ್ ಅಬ್ಸರ್ವ್ ಬೇಕು.
ಶಾಕ್ ಅಬ್ಸರ್ವರ್ ನಾನು ನೋಡಿದೆ.
ಯಾವ HD will set.
ಎಲ್ಲಿ ಗೊತ್ತಾ, ನಾನು ಸ್ಟೇಟಸಲ್ಲಿ ನೋಡಿದ್ದು ಯಾವುದೋ ಇದು ಐಫೋನ್ ಹಿಂಗೆ ಕಾಣ್ತಿದ್ದಿಲ್ಲ, ಸಾರಿ ಐಪ್ಯಾಡು, ಮ್ಯಾಕ್ ಬುಕ್ ಅಲ್ಲ ಇದು.
Software engineer.
ನಾನು ಅದೇ ಯೋಚನೆ ಮಾಡಿ ಯಾರು ಯೂಸ್ ಮಾಡ್ತಿರೋ ಇಲ್ಲಿ.
ನಿಮ್ಮ ಅಪ್ಪನೂ ಓದಿಸಿದ್ರು, ನೀವು ಓದಿಲ್ಲ. ಓದಿದ್ರಿ ಈ ಥರ ನೀವು ಇಟ್ಕೊಂತಿದ್ರಿ.
ಓ, ತಮ್ಮಲ್ಲಿ ಎಷ್ಟಿದೆ ಮಚ್ಚ?
ಒಂದು ಒಂದು M416 ಅಲ್ಲಿ ಇಟ್ಟಿದ್ದೀನಿ, ನೋಡ್ತೀರಾ ಒಂದೇ.
ರೂಮಲ್ಲಿ ಎಷ್ಟಿದೆ? ನಮ್ಮಲ್ಲೂ ಕಾರ್ 98 ಇದೆ. ಸ್ವಲ್ಪ ಕಾರ್ ಸ್ವಲ್ಪ ಪ್ರಾಬ್ಲಮ್ ಅಷ್ಟೇ ಅದು, ಅಷ್ಟೇ, ಇನ್ನೇನಿಲ್ಲ.
ಅಷ್ಟೇ, ಇನ್ನೇನೋ ಎಲ್ಲ.
ಓ, ತಮ್ಮದು ಇದೆಲ್ಲ ಇದೆಯಾ ಜಿಮ್ ಐಟಮ್ಸು? ಪರವಾಗಿಲ್ಲ.
ಕದ್ದ ಅದು ಸೇಲ್ ಮಾಡು ಕದ್ದ.
ದೇವ್ರೇನು ಬೇಜಾರು ಮಾಡ್ಕೊಳಲ್ಲ. ನೋಡಿ, ಏನೇನು ಬೇಕು?
ನೋಡ್ತೀನಿ ಸಮಾಧಾನ.
ಸಮಾಧಾನ.
ಪಾಪ ಪಂಡೋರ್ ಇಲ್ಲೇ ಪಂಡೋರ್ ಪಾಪ ಪಟಾಕಿ ಕಾಯ್ದೆ ಕಾಯ್ದೆ.
ಇವಾಗ ಅಲ್ಲಿ ಇವಾಗ ಇಲ್ಲಿ ತಗೊಂಡ್ಬಿಟ್ಟು ಇವಾಗ ಇನ್ನೇನು ಹೊಡೆಯೋ ಸ್ಟಾರ್ಟ್ ಮಾಡ್ತಾರೆ.
ಕಿಶೋರ್ ಅವ್ರದ್ದಾಯ್ತು.
ಹೌದಾ?
ಶಾರ್ಪ್ ಮಾಡಿ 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 ಇಲ್ಲಿ ತಗೊಂಡ್ ಬಂದಿರೋದು. ನಮ್ದೆಲ್ಲ ಇನ್ನೂ ಎಷ್ಟು ಶುದ್ಧ
ಇನ್ನು ಹಂಗೆ ಇದೆ.
ಕೈ ಕುದೀತದಲ್ಲಿ ಚೆಕ್ ಮಾಡು.
ಅಂದ್ರೆ
ನೀವೇ ಸತ್ತೋಗ್ತೀರ ಬನ್ನಿ ಇಲ್ಲಿ.
ಕರೆಕ್ಟ್.
ಲೋಕ ಇದು ರೀ, ಯಾವ್ದು ರೀ ಅದು ಲೋಕ.
ಹಾಂ, ಇನ್ನೊಂದ್ಸಲ ಹೊಡಿಯೋದಿಲ್ಲ. ಓ, ಏನೋ ಇದು ಗನ್ನು ಕುಡಿಲೆ ನೋಡೋಣ.
ಹ್ಯಾಂಡ್ಸ್ ಅಪ್.
ಕೈ ಕೊಡಿ, ಕೈ ಕೈ ಕೊಡಿ.
ಕೊಲೆ ಮಾಡ್ತೀಯಾರೆ.
ಸಾತ್ತ ಸಾಯ್ತಾನೆ.
ಇದು ನಮ್ಮ ದೀಪಾವಳಿ ಸ್ಪೆಷಲ್. ಇದು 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 ಬ್ಲಾಸ್ಟ್ ಆತೀಗ ತಮ್ಮನೇಲಿಗಿಲ್ಲ ಫೋಟೋ ಬರೀಲಿ.
ಎಷ್ಟ್ ಕೊಟ್ಟ ಮಗ?
ಮಚ್ಚ, ಏನೋ ಗನ್ನಿದು
ನಿಂದಲ್ಲ, ಯಾರ ಎತ್ಕೊಂಡ್ ಬಂದಿಯಾ?
ಎರಡು ತಂದ್ವಿ.
ಇನ್ನೊಂದೆಲ್ಲಿ?
ಮಚ್ಚ. ಇದಕ್ಕೀಗ ಬುಲೆಟ್ ಹೆಂಗ್ ಹಾಕ್ತೀರ ಇದಕ್ಕೆಲ್ಲ?
ಅಣ್ಣ ನಮ್ದು ಅಫಿಷಿಯಲ್ ಕಣ ನೋಡಿ ಇಲ್ಲಿ.
ಎಲ್ಲೇ?
ನಮ್ದು ಓಲ್ಡ್ ಮಾಡ್ಲೆ. ಇಲ್ಲಿ
ಓ, ಇದು ರೋಲ್ ಇದು. ಒಂದೆರಡು ಇದೆಯಾ? ಕುಡಿಲಿ, ಇದ್ರೆ ಕುಡಿಲಿ.
ಇಲ್ಲ, ಅಲ್ಲಿ ಅವನೇ ಇಲ್ಲ ಅಂತ ಒದ್ದಾಡ್ತಿದ್ದೆ ಸರ್.
ಈಗ ಮತ್ತೆ ಬ್ಲಾಸ್ಟ್ ಆಗ್ತಿತ್ತಲ್ಲ ಎರಡು.
ಅದೇ ಅದೇ.
ಇರೋ ಮುಕ್ಳಿ ಹೊಡಿಯೋಣ.
ಖಾಲಿ.
ಖಾಲಿ, ಕರೆಕ್ಟು ಖಾಲಿ ಐತಿ ಈಗಲೇ. ಹಾಂ, ಹೊಡಿಯೋ ಟೈಮಲ್ಲಿ ಖಾಲಿ ಆಗ್ಬಿಡೋದ. ಹ್ಞೂ, ಖಾಲಿ ಬಿಡು.
ಈ ವರ್ಷ ನಾನು ನನ್ನ ಬೈಕ್ ಇಲ್ದಲೇ ಅರ್ಧ ವರ್ಷ ಕಳ್ದಂಗಾಯ್ತು. ಒಂದು ಟೈಮ್ ಬರುತ್ತೆ, ಎಲ್ಲದಕ್ಕೂ ಒಂದು ಟೈಮ್ ಬರುತ್ತೆ.